ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ಒಂದು ವಿಡಿಯೋದಲ್ಲಿ ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂತಂದರೆ, CCL live updates. ನಮ್ಮ Karnataka Buldozers ನೆಕ್ಸ್ಟ್ ಮ್ಯಾಚ್ ಯಾರ ಜೊತೆಗಿದೆ, ಫೆಬ್ರವರಿ 14 ನೆಕ್ಸ್ಟ್ ಮ್ಯಾಚ್ ಇದೆ ಅಂತ ನಾನೊಂದು ಲೈವ್ ಅಪ್ಡೇಟ್ನ ಕೊಟ್ಟಿದ್ದೆ. ಅದಾದ ನಂತರ Karnataka Buldozers ಯಾರ ವಿರುದ್ಧ, ಯಾವ ಒಂದು ಜಾಗದಲ್ಲಿ, ಎಷ್ಟು ಗಂಟೆಗೆ, ಯಾವ ದಿನ ಮ್ಯಾಚನ್ನು ಆಡಲಿದ್ದಾರೆ, ಆ ಒಂದು ಲೈವ್ ಅಪ್ಡೇಟ್ಸ್ ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ Karnataka Buldozers ಫಸ್ಟ್ ಮ್ಯಾಚ್ ನಡೆದಿದ್ದು ಫೆಬ್ರವರಿ 8ನೇ ತಾರೀಕು. ಅಲ್ಲಿ ಜಯಶಾಲಿ ಆದರು, ಅದೆಲ್ಲರಿಗೂ ಗೊತ್ತು. ಅದಾದ ನಂತರ ನೆಕ್ಸ್ಟ್ ಮ್ಯಾಚ್ ಇರೋದು ಫೆಬ್ರವರಿ 14 ಹೈದರಾಬಾದ್ ಸ್ಟೇಡಿಯಂನಲ್ಲಿ, ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ಹೈದರಾಬಾದ್ನಲ್ಲಿ ಮಧ್ಯಾಹ್ನ 2 ಗಂಟೆಗೆ. ಅಪೋಸಿಟ್ ಟೀಮ್ ಬಂದು ಚೆನ್ನೈ ರೈನೋಸ್ ಅಂತ ನಾನು ಆಲ್ರೆಡಿ ಅಪ್ಡೇಟ್ ಕೊಟ್ಟಿದ್ದೆ. ಯಾರ್ಯಾರು ಇನ್ನು ಆ ಒಂದು ಡೀಟೇಲ್ಸಿಗೆ ಸಂಬಂಧಪಟ್ಟಂಥ ವಿಡಿಯೋನ ಮಿಸ್ ಮಾಡ್ಕೊಂಡಿದ್ದೀರಾ, ಅವರು ನನ್ನ ಹಿಂದಿನ ವಿಡಿಯೋನ ಚೆಕ್ ಮಾಡಿ, ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸ್ ಇದೆ. ಈಗ ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ Karnataka Buldozers ಫೆಬ್ರವರಿ 14 ನಂತರ ಅವರು ನೆಕ್ಸ್ಟ್ ಮ್ಯಾಚ್ ಯಾವಾಗ ಆಡಲಿದ್ದಾರೆ, ಯಾರ ಜೊತೆ ಆಡಲಿದ್ದಾರೆ, ಅವರ ಎದುರಾಳಿ ಯಾರು, ಯಾವ ಜಾಗದಲ್ಲಿ ಅವರನ್ನು ಮಣ್ಣು ಮುಗಿಸೋದಕ್ಕೆ ರೆಡಿಯಾಗಿದ್ದಾರೆ, ಅದು ಎಷ್ಟು ಗಂಟೆಗೆ, ಈ ಒಂದಷ್ಟು ಮಾಹಿತಿಗಳನ್ನ ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಫೆಬ್ರವರಿ 14 ಆದಮೇಲೆ Karnataka Buldozers ನೆಕ್ಸ್ಟ್ ಮ್ಯಾಚ್ ಆಡ್ತಾ ಇರೋದು ಅದರ ಮರುದಿನಾನೇ ಫೆಬ್ರವರಿ 15, ಫೆಬ್ರವರಿ 15, ಫೆಬ್ರವರಿ 15ನೇ ತಾರೀಕಿಗೆ, ಅಂದರೆ ಫೆಬ್ರವರಿ 14 ಶುಕ್ರವಾರ, ಫೆಬ್ರವರಿ 15 ಶನಿವಾರದ ದಿನನೇ, ಅದರ ಮರುದಿನನೇ ಅದೇ ಸ್ಟೇಡಿಯಂನಲ್ಲಿ, ಅದೇ ಹೈದರಾಬಾದ್ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲೇ ಫೆಬ್ರವರಿ 15 ನಮ್ಮ Karnataka Buldozers ಮ್ಯಾಚ್ ನಡೆಯಲಿದೆ. ಸೊ ಇವ್ರಿಗೆ ಆಪೋಸಿಟಾಗಿ ಯಾರಿರ್ಬೋದು? ಚೆನ್ನೈಯವರಾಯಿತು, ತೆಲುಗು ವಾರಿಯರ್ಸ್ ಆಯಿತು, ಈಗ ನೆಕ್ಸ್ಟ್ ಮುಂಬೈ ಹೀರೋಸ್. ಹೌದು, ಮುಂಬೈ ಹೀರೋಸ್ ಅವರಿಗೆ ಮಣ್ಣು ಮುಗಿಸೋದಿಕ್ಕೆ ಅಂತ ಸಜ್ಜಾಗಿ ಕಾದು ಕೂತು ಅದೇ ಒಂದು ಸ್ಟೇಡಿಯಂನಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಜರ್ ಸಜ್ಜಾಗಿ ಕಾದು ಕುಳಿತಿದ್ದಾರೆ. ಈಗ ಫೆಬ್ರವರಿ 15 ನಡೀತಕ್ಕಂಥ ಹೈದರಾಬಾದ್ ಸ್ಟೇಡಿಯಂನಲ್ಲಿ ನಡೀತಕ್ಕಂಥ ಮ್ಯಾಚ್ ಎಷ್ಟು ಗಂಟೆಗೆ ಅಂತಂದರೆ ಮಧ್ಯಾಹ್ನ 2 ಗಂಟೆಗೆ. ನನಗೆ ಈ ಒಂದು ವಿಷಯದಲ್ಲಿ ಲೈಟಾಗಿ ಬೇಜಾರಾಯಿತು. ಯಾಕೆ ಅಂತಂದರೆ ಅಟ್ಲೀಸ್ಟ್ ಇವಾಗ ಬೇಸಿಗೆ ಶುರು ಆಗ್ತಾ ಇದೆ, ಸೊ ಸ್ವಲ್ಪ ಬಿಸಿಲುಗಾಲ ಕಡಿಮೆ ಆದಾಗ ಮ್ಯಾಚ್ ಶುರುವಾಗ, ಅಂದರೆ ಈವ್ನಿಂಗ್ ಟೈಮಲ್ಲಿ ನಮ್ಮ ಮ್ಯಾಚನ್ನು ಹಾಕಿದಿದ್ರೆ ಎಷ್ಟೋ ನಮ್ಮ ಕನ್ನಡಿಗರಿಗೆ ಹೆಲ್ಪ್ ಆಗಿರ್ತಿತ್ತು ಅಂತ ಅನ್ಕೊತೀನಿ. ಬಟ್ it's okay, ಬೇರೆ ನೆಲದಲ್ಲಿ ಹೋಗಿ ಉರಿಯೋ ಬಿಸಿಲು, ಅದ್ರ ಜೊತೆಗೆ ಆ ಒಂದು ಲೈಟ್ ಪವರ್, ಇದೆಲ್ಲದ್ರ ಮಧ್ಯೆ ಅಪೋಸಿಟ್ ತಂಡನ ಮಣ್ಣು ಮುಗಿಸೋದಿದೆಯಲ್ಲ, ಅದು ತುಂಬಾ ದೊಡ್ಡ ಚಾಲೆಂಜು. ಆ ಒಂದು ವಿಷಯದಲ್ಲಿ ನಮ್ಮ ಕನ್ನಡಿಗರು ಯಾವತ್ತೂ ಗೆದ್ಕೊಂಡು ಬರ್ತಾರೆ ಅಂತ ನಾನಂತೂ ನಂಬಿದ್ದೀನಿ. ನಿಮಗೆ ಈ ಒಂದು ವಿಷಯದಲ್ಲಿ ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಹಾಗೆ ಅಥವಾ ಮೆಸೇಜಲ್ಲಿ ತಿಳಿಸಿ. ನನ್ನ Instagram ID ಗೊತ್ತಲ್ವಾ, raghuvaryak ಅಂತಂದೇಳಿ. ಅಲ್ಲಿ ಬೇಕಾದರೂ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಬಂದು ನನ್ನನ್ನು ಕೇಳ್ಬೋದು. ಇದಾದ ನಂತರ ಫೆಬ್ರವರಿ 15ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ Mumbai Heroes versus Karnataka Buldozers ಈ ಒಂದು ಮ್ಯಾಚ್ ನಡೆಯಲಿದೆ. ಈ ಒಂದು ಮ್ಯಾಚನ್ನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ಮೊಬೈಲ್ನಲ್ಲಿ ನೋಡೋದಾದರೆ, ಇಲ್ಲಿಂದ ನಾವು ಅಲ್ಲಿಗೆ ಬರೋಕ್ಕಾಗಲ್ಲ ಗುರು ಅನ್ನೋದಾದರೆ, ನೀವು ಮೊಬೈಲ್ನಲ್ಲಿ ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ಅನ್ನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದಮೇಲೆ ಮನೇಲಿ ಟಿವಿಲಿ ನೋಡೋರು ಅವ್ರಿಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೋನಿ ಸ್ಟಾರ್ ಪ್ಲಸ್ 10 3 ಅಂತ ಒಂದು ಆ್ಯಪ್ ಇದೆ. ಅದು HD ನಿಮ್ಮಲ್ಲಿ ವರ್ಕಿಂಗ್ ಇದ್ರೂ ಕೂಡ HDಲೂ ಬರುತ್ತೆ ಅಥವಾ ನಾನ್ HDಲೂ ಬರುತ್ತೆ. ಸೊ ಇದು ಟಿವಿಲಿ ನೋಡೋರಿಗೆ. ಇದಿಷ್ಟು ನಾನು ಇವಾಗ ಕೊಡೋದಕ್ಕೆ ಅಂತ ಬಂದಂಥ ಮಾಹಿತಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡು ಕಾಯ್ತಾ ಇರಿ. ಮತ್ತೆ CCL live updates ಜೊತೆ ಮತ್ತೆ ಬಂದು ಸಿಗ್ತೀನಿ. ಧನ್ಯವಾದಗಳು.